ನಿನ್ನಂತಹ 1000 ಜನ ದುಶ್ಮನ್ ಉಟ್ಕೊಂಡ್ರು ನೋ ವರಿ, ಯಾಕಂದ್ರೆ ನಾನು ಹುಟ್ಟಿದ್ದೇ ಜನವರಿ.
ನಿನ್ನಂಥ 1000 ಜನ ದುಶ್ಮನ್ ಉಟ್ಕೊಂಡ್ರು ನನಗೆ ನೋ ವರಿ.
ಯಾವಾಗ ಡೈಲಾಗ್ಸ್ಗಳು ಹುಟ್ಟುತ್ತೆ ಈ ಥರದ್ದು ಜಬರ್ದಸ್ತ್ ಡೈಲಾಗು ಅಂತ?
ನನಗೆ ಸಂಭಾಷಣೆ ಹುಟ್ಟೋ ಟೈಮು ಅಂದರೆ ನಿರ್ದೇಶಕರ ಫೋನ್ ಬರುತ್ತಲ್ಲ, ಆವಾಗ ಹುಟ್ಟುಬಿಡುತ್ತೆ. ನನ್ನ ವೈಯಕ್ತಿಕವಾಗಿ ನನಗೆ ಮಾಸ್ ತುಂಬ ಕೈಗೆ ಎಟಕುತ್ತೆ, ಬರೆಯೋಕ್ಕೆ ಈಸಿ ಆಗುತ್ತೆ.
ನಾವಿನ್ನೊಂದು ಏರಿಯಾಗೆ ಎಂಟ್ರಿ ಕೊಡ್ತೀವಿ ಅಂದರೆ ಎರಡನ್ನ ಬ್ಯಾಕಪ್ ಹಾಕೊಂಡೆ ಕಣೋ ಬರೋದು.
ಅಥವಾ ಸೆನ್ಸಾರ್ನವ್ರು ಎಲ್ಲ ಡೈಲಾಗ್ಸ್ಗಳು ಪಾಸ್ ಮಾಡುವಂಥ ಡೈಲಾಗ್ಸ್ಗಳೇ ಇದೆಯಾ ಅಂತ?
ಸೆನ್ಸಾರ್ ಮಂಡಳಿಯವರು ಕೂಡ ಬೆಂತಟ್ಟು ಕಳಿಸಿದ್ದಾರೆ. ಇನ್ನು ಸಂಭಾಷಣೆ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ.
ನಿಮಗೆ ಕೋಪ ಬರುತ್ತೆ, ನನಗೆ ಯಾವಾಗಲೂ ಇರುತ್ತೆ.
ಆರಂಭನೇ ಸುಂಟ್ರು ಗಾಳಿ ಅಂತಂದ್ರೆ ಭೀಮಾ ಮೂಲಕ ಸುನಾಮಿನ ಅಥವಾ ಹೇಗೆ, ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ನಿಮ್ಮ ಒಂದು ಬರವಣಿಗೆಗೆ ಅಂತ?
ಸಮಾಜ ಒಂದು ಒಳ್ಳೆ ಹೂವಿನ ತೋಟ, ಕೆಲವರು ಅದರ ಬೇರುಗಳಿಗೆ ವಿಷ ಹಾಕ್ತಿದ್ದಾರೆ.
ನಿನ್ನಂತಹ 1000 ಜನ ದುಶ್ಮನ್ ಉಟ್ಕೊಂಡ್ರು ನೋ ವರಿ, ಯಾಕಂದ್ರೆ ನಾನು ಹುಟ್ಟಿದ್ದೇ ಜನವರಿ. ಹೀಗಂತ ನಾನ್ ಡೈಲಾಗ್ ಹೊಡಿತಾ ಇಲ್ಲ, ಸ್ಯಾಂಡಲ್ವುಡ್ನ ಒನ್ ಅಂಡ್ ಓನ್ಲಿ ಒಂಟಿ ಸಲಗ ಹೇಳ್ತಿರೋ ಖಡಕ್ ಡೈಲಾಗ್ ಇದು. ಈ ಥರದೊಂದು ಜಬರ್ದಸ್ತ್ ಡೈಲಾಗ್ನ ಬರೆದಿರ್ತಕ್ಕಂಥವ್ರು ಕನ್ನಡದ one and only Maasthi sir ನನ್ನ ಜೊತೆ ಈಗಿದ್ದಾರೆ. ಭೀಮಾ ಸಿನಿಮಾದ ಪ್ರಮೋಷನ್ಗೋಸ್ಕರ ಜಾಯಿನ್ ಆಗ್ತಿದ್ದಾರೆ Guarantee News ಚಾನಲ್ ಜೊತೆ. ಅವ್ರನ್ನ welcome ಮಾಡ್ಕೊಳ್ಳೋಣ. Hi sir.
ನಮಸ್ಕಾರ.
ಬೆಂಕಿ ಡೈಲಾಗ್ಗಳು ಬರಿತಾ ಇರ್ತೀರಾ, ಸೊ ಆ ಥರದೊಂದು ಪವರ್ಫುಲ್ ಡೈಲಾಗ್ಗಳು ಹೇಗೆ ಉಟ್ಕೊಳ್ಳುತ್ತೆ, ಎಸ್ಪೆಷಲಿ ಈ ಒಂದು ಡೈಲಾಗ್ ಬಗ್ಗೆ ಹೇಳಿ. ನಿನ್ನಂಥ 1000 ಜನ ದುಶ್ಮನ್ಗಳು ಉಟ್ಕೊಂಡ್ರು ನೋ ವರಿ, because of ನಾನು ಹುಟ್ಟಿದ್ದೆ ಜನವರಿ ಡೈಲಾಗ್ ಎಲ್ಲಿ ಸೃಷ್ಟಿಯಾಗಿದ್ದು, ಯಾವ ಜಾಗದಲ್ಲಿ ಕೂತ್ಕೊಂಡು ಈ ಥರದೊಂದು ಡೈಲಾಗ್ನ ಬರೆದ್ರಿ ಅಂತ?
ಇದು ದುನಿಯಾ ವಿಜಯ್ ಅವರು ಬರ್ತ್ಡೇಗೆ ಬರೆದಿದ್ದು, ಬರ್ತ್ಡೇ ಟೀಸರ್ ಏನೋ ಪ್ಲ್ಯಾನ್ ಮಾಡಿದಾಗ. ನಿಮಗೆ ದುನಿಯಾ ಸೂರಿ, ವಿಜಿ, ಡಾಲಿ ಧನಂಜಯಿ, ಶಿವಣ್ಣ ಈ ಥರದ ಪಾತ್ರಗಳು ಎದುರುಗಡೆ ಸಿಕ್ಬಿಟ್ಟಾಗ ನಮಗೆ ಗೊತ್ತಿಲ್ಲದಂಗೆ ಮಾಸ್ ಬಂದ್ಬಿಡುತ್ತೆ. ಮತ್ತು ಮಾಸ್ ಬರೆಯೋದು ಎಟಕುತ್ತೆ, ತುಂಬ ಈಸಿ. ಏಕೆಂದರೆ ಆ ಪಾತ್ರಗಳನ್ನ ಅಷ್ಟು ಚೆನ್ನಾಗಿ ಅವರು ಮಾಡಿರ್ತಾರೆ. ಮತ್ತು ಆ ಏರಿಯಾಗಳು, ಆ ಬಡಾವಣೆಗಳು, ಅವರು ಮಾತುಗಳು ಅವೆಲ್ಲ ನನ್ನ ವೈಯಕ್ತಿಕವಾಗಿ ನನಗೆ ಮಾಸ್ ತುಂಬ ಕೈಗೆ ಎಟಕುತ್ತೆ, ಬರೆಯೋಕ್ಕೆ ಈಸಿ ಆಗುತ್ತೆ. ಮತ್ತು ಯಾವುದೇ ಒಂದು ಪರಿಧಿ ಇರಲ್ಲ ಮಾಸ್ ಅಂದ ತಕ್ಷಣ. ಬಟ್ ಕ್ಲಾಸ್ ಸಿನಿಮಾಗಳು ಅಂತ ಹೇಳಿದಾಗ ಒಂದು ಚೌಕಟ್ಟಲ್ಲೇ ಬರಿಬೇಕಾಗತ್ತೆ. ಯಾವುದನ್ನು ಆ ಥರದ್ದು ಟಾಂಗ್ ಕೊಡೋದು, ವೈಭವೀಕರಣಗಳಿರಲ್ಲ. ಸೊ ಅದೊಂದು.
ಸಿನಿಮಾದಲ್ಲಿ ಈಗ ರಿಲೀಸ್ ಆಗಿರ್ತಕ್ಕಂಥ ಟೀಸರ್ ಟ್ರೈಲರ್ಗಳಲ್ಲಿ ತುಂಬ ಡೈಲಾಗ್ಗಳು, ಪ್ರತಿಯೊಂದು ಡೈಲಾಗು ಕೂಡ ನಮಗೆ ಪವರ್ಫುಲ್ ಅನ್ಸೋಕೆ ಶುರುವಾಗಿದೆ. ನೀನು ಬರ್ತೀಯ ಅಂತ ಕರೆದ್ರೆ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ನೀನು ಹೇಗೆ ಬರ್ತೀಯ ಅಂತಂದರೆ ನಾನು ಬಂದೇ ಬರ್ತೀನಿ, ನಿಮ್ಮ ಅಮ್ಮ ನಾಣೆಗೂ ಬರ್ತೀನಿ ಅನ್ನೋ ಅಂಥದ್ದು. ಸೊ ಈ ಬೀಪು ಮತ್ತು ಕಟ್ಸು ಇರುವಂಥ ಡೈಲಾಗ್ಸ್ಗಳು ಹೆಚ್ಚು ಬರ್ದಿದ್ದೀರಾ ಅಥವಾ ಹೇಗೆ ಸರ್? ಅಥವಾ ಸೆನ್ಸಾರ್ನವ್ರು ಎಲ್ಲ ಡೈಲಾಗ್ಸ್ಗಳು ಪಾಸ್ ಮಾಡುವಂಥ ಡೈಲಾಗ್ಸ್ಗಳೇ ಇದೆಯಾ ಅಂತ?
ಇಲ್ಲ, ಸೆನ್ಸಾರ್ ಮಂಡಳಿ ಹತ್ರ ಹೋದಾಗ ಭಯ ಅಂತೂ ಇತ್ತು. ನಿರ್ದೇಶಕರಾಗಿ ಸಲಗ ಸಿನಿಮಾ ಗೆದ್ದು ಆ ಒಂದು ಜವಾಬ್ದಾರಿ ಮತ್ತು ಭಾರ ಇದೆ ವಿಜಿ ಮೇಲೆ. ಅವರು ಸಲಗ ಇದು ಭೀಮಾ ಸೆನ್ಸಾರ್ಗೆ ಹೋದಾಗ ಆ ಒಂದು ಭಯ ಇಟ್ಕೊಂಡೇ ಹೋದರು. ಬಟ್ ಇಡೀ ಸಿನಿಮಾ ನೋಡಿದ್ಮೇಲೆ ಸೆನ್ಸಾರ್ ಅವರು ಚರ್ಚೆ ಮಾಡಿದ್ರು, ಏನಕ್ಕೆ ಈ ಸೀನ್ ಬೇಕು ಅಂತ ಏನಕ್ಕೆ ಇಟ್ಟಿದ್ದೀರಾ, ಮತ್ತು ನಾವು ಕೊಡೋ ಕಟ್ಸ್ಗೆ ನೀವು ಏನು ಉತ್ತರ ಕೊಡ್ತೀರಾ ಅಂತ ಚರ್ಚೆ ಆದಾಗ 2 ತಾಸಿಗಿಂತ ಜಾಸ್ತಿ ಚರ್ಚೆಗಳಾಗಿದೆ. ಆವಾಗ ಅವ್ರಿಗೆ ಏನು ಸಮಜಾಯಿಷಿ ಮತ್ತು ಉತ್ತರಗಳು ವಿಜಯ್ ಅವರು ಕೊಟ್ಟಿದ್ದಾರೆ, ಅದು ಕರೆಕ್ಟಾಗಿದ್ದು ಅವರೂ ಖುಷಿಪಟ್ಟು, ಬಟ್ ಒಂದಷ್ಟು ಕಟ್ಸ್ ಕೊಡಲೇಬೇಕಲ್ಲ, ಇವರು ಮಾಡಲೇಬೇಕು, ಆ ಒಂದು ನಿಟ್ಟಿನಲ್ಲಂತೂ ಆಗಿದೆ. ಬಟ್ ಯಾವಾಗಲೂ ನಾನು ಹೇಳೋದು, ಸೆನ್ಸಾರ್ ಮಂಡಳಿ ಮುಂದೆ ಒಬ್ಬ ನಿರ್ದೇಶಕನು ತನ್ನ ಚಿತ್ರನ ತೊಗೊಂಡೋದಾಗ ತಲೆ ಎತ್ಕೊಂಡು ಅವ್ರ ಹತ್ರ ಮಾತಾಡಬೇಕು, ಧೈರ್ಯವಾಗಿ ನಿಂತ್ಕೋಬೇಕು. ಸರ್ಟಿಫಿಕೇಟ್ ಅನ್ನೋದು ಪಕ್ಕಕ್ಕಿಟ್ರು ಈ ಸಮಾಜಕ್ಕೆ ಇನ್ನೊಂದು ಯಾವುದೋ ಇದರಲ್ಲಿ ಒಂದು ತಪ್ಪು ಸಂದೇಶ ಹೋಗಬಾರ್ದು. ಸೊ ಆ ನಿಟ್ಟಿನಲ್ಲಂತೂ ಇದು ಒಂದು ಒಳ್ಳೆ ಸಂದೇಶನ ಸಾರೋ ಅಂಥ ಚಿತ್ರ. ಹಂಗಂತ ಬೋಧನೆ ಮತ್ತೊಂದಿರಲ್ಲ, ಮನರಂಜನೆಗೆ ಯಾವುದೇ ಒಂದು ಇದು ಇಲ್ದಂಗೆ ಆಗಿರೋಂಥ ಚಿತ್ರ.
ಸರ್, ಎಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ತುಂಬ ಸಂಕಷ್ಟದಲ್ಲಿದೆ. ಸೊ ಸಿನಿಮಾಗಳು, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗಬೇಕು. ಸೊ ನಮ್ಮ ಸಿಂಗಲ್ ಸ್ಕ್ರೀನಿಂಗ್ ಥಿಯೇಟರ್ಗಳು ಉಳಿಬೇಕು, ಪ್ರದರ್ಶಕರು, ವಿತರಕರು ಎಲ್ಲರೂ ಕೂಡ ಸಸ್ಟೈನ್ ಆಗಬೇಕು ಅನ್ನೋಂಥದ್ದು. ಸೊ ಕಳೆದ ಸಲಗ ಬಂದಿದ್ದ ಟೈಮಲ್ಲೂ ಅದೇ ಸಿಚುಯೇಷನ್ಸ್ ಇತ್ತು. ಸಲಗ ಎಲ್ಲದಕ್ಕೂ ಒಂದು ಪುಷ್ಟಿ ಕೊಡ್ತು. ಈಗ ಭೀಮಾ ಬಲ ತುಂಬುತ್ತೆ ಕನ್ನಡ ಚಿತ್ರರಂಗಕ್ಕೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಆ ಸಿನಿಮಾದ ಭಾಗವಾಗಿ ಡೈಲಾಗ್ ರೈಟರ್ ಆಗಿ ಬಂದು ಭಾಗವಾಗಿರೋದಕ್ಕೆ, ಸೊ ನಿಮ್ಮ ಚಿತ್ರದ ಮೇಲೆ ಜನ ಇಷ್ಟೊಂದು ಹೋಪ್ಸ್ ಇಟ್ಕೊಂಡಿರೋದಕ್ಕೆ ಭಯನ, ಆತಂಕನ ಅಥವಾ ಖುಷಿನ ಅಥವಾ ಏನು ಹೇಳ್ತಾರೆ ಮಾಸ್ತಿ ಸರ್ ಅಂತ?
ಹೌದು, ಪ್ರೇಕ್ಷಕರು ಕಾಯ್ತಾರೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಪ್ರೇಕ್ಷಕರ ಧರ್ಮ ಅದು. ಬಟ್ ಒಳ್ಳೆ ಸಿನಿಮಾನ ಕನ್ನಡಿಗರು ಖಂಡಿತವಾಗ್ಲೂ ಕೈ ಹಿಡಿತಾರೆ. ಇದ್ರ ಜೊತೆಗೆ ಉದ್ಯಮ ಕಾಯ್ತಾ ಇದೆ, ಉದ್ಯಮದವರಂತೂ ತುಂಬಾ ಕಾಯ್ತಾ ಇದ್ದಾರೆ. ಒಂದು ನೀವು ಹೇಳ್ದಂಗೆ ಒಂದು ಪರಿಸ್ಥಿತಿ ಸ್ವಲ್ಪ ಬಿಗಡಾಯಿಸಿದೆ, ಏಕೆಂದರೆ ಸ್ಟಾರ್ಗಳ ಸಿನಿಮಾನೇ ಬೇಕು ಅನ್ನೋ ಥರದ್ದು ಒಂದು ಇದಿದೆ. ಬಟ್ ಕನ್ನಡಿಗರು ಏನು ಅಂದರೆ ತುಂಬ ಒಳ್ಳೆ ಜಡ್ಜ್ಮೆಂಟ್ ಇರುವಂಥ ಜನ. ನಾನು ಇದನ್ನೇನು ಕೇಳ್ತೀನಿ ಪದೇ ಪದೇ ಅಂದರೆ, ತುಂಬ ಆ ಕಾಲದಿಂದಲೂ ಆ ಮೈನೆ ಪ್ಯಾರ್ ಕಿಯಾ, ಕಯಾಮತ್ ಸೆ ಕಯಾಮತ್ ತಕ್ಕು, ದಿಲ್ ಹೈ ಕಿ ಮಾನ್ತಾ ನಹಿ, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಕುದಾಗ ಆವಾಗೆಲ್ಲ ಬೆಂಗಳೂರು ಆಡಿಯನ್ಸು ಎಸ್ಪೆಷಲಿ ಕರ್ನಾಟಕದ ಆಡಿಯನ್ಸ್ ರಿಪೋರ್ಟ್ನ ತರಿಸ್ಕೊಂಡವ್ರಂತೆ ಮುಂಬೈಗೆ. ಇಲ್ಲ ಅಲ್ಲಿ ಜನ ಚೆನ್ನಾಗಿದೆ ಅಂದರೆ 100% ಇಲ್ಲಿ ಚೆನ್ನಾಗಾಗತ್ತೆ ಅಂತ. ಸೊ ಆ ಥರದ ನಿಟ್ಟಿನಲ್ಲಿ ಇಲ್ಲಿ ಪ್ರೂವ್ ಆಗಿರೋ ಸಿನಿಮಾಗಳೆಲ್ಲನೂ ಅಷ್ಟೇ. ಕಮಲ ಹಾಸನ್ನು ಈ ಕಡೆ ಬಂದಾಗ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆ, ಇನ್ನು ವಿಷ್ಣು ಸಾರು, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಅಂಬರೀಷ್ ಅಣ್ಣ ಇವ್ರ ಸಿನಿಮಾಗಳ ಬಗ್ಗೆ ಅಂತೂ ನಾವೇನು ಹೇಳಲೇಬೇಕಾಗಿಲ್ಲ. ಜನಗಳಿಗೆ ಏನು ಬೇಕೋ ಅದು ಕೊಡೋರು. ಸೊ ಆ ನಿಟ್ಟಿನಲ್ಲಿ ಆದಾಗ ಒಂದಷ್ಟು ಹೊಸಬರ ಸಿನಿಮಾಗಳಿಗೆ ಪೆಟ್ಟಾಗಿದೆ. ಏಕೆಂದರೆ ಒಳ್ಳೆ ಸಿನಿಮಾಗಳನ್ನ ಯಾವ ರೀತಿಯೂ ಸೋಲಲ್ಲ. ಒಂದು ಮೌತ್ ಪಬ್ಲಿಸಿಟಿ ಅನ್ನೋದು ತುಂಬ ಪ್ರಬಲವಾದ್ದು. ಅದು ಒಂದು ಒಳ್ಳೆ ಸಿನಿಮಾನ ತುಂಬ ಜನಗಳ ಮನಸ್ಸಿಗೆ, ತುಂಬ ಜನಗಳ ಕಿವಿಗಳಿಗೆ ತಲುಪುತ್ತೆ. ಸೊ ಆವಾಗ ಸಿನಿ ಪ್ರೇಕ್ಷಕರು, ಸಿನಿ ಪ್ರೀತಿ ಇರೋರು ಏನು ಮಾಡ್ತಾರೆ, ನೋಡೇ ನೋಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ಭೀಮಾ ಅಂತ ಬಂದಾಗ ಇಡೀ ಉದ್ಯಮ ಕಾಯ್ತಾ ಇದೆ. ಏಕೆಂದರೆ ತುಂಬ ಜನ ಡಿಸ್ಟ್ರಿಬ್ಯೂಟರ್ಸು, ತುಂಬ ಜನ ಎಕ್ಸಿಬಿಟರ್ಸು, ತುಂಬ ಜನ ಪ್ರೊಡಕ್ಷನ್ ಹೌಸುಗಳು, ಇಲ್ಲ ಒಂದು ಸಿನಿಮಾ ಒಂದು ಆಗಬೇಕು ಅಂತ. ಇದೇ ಪರಿಸ್ಥಿತಿಯಲ್ಲಿ ಸಲಗ ರಿಲೀಸ್ ಆಗಿದ್ದು ನಮ್ಗೆ ಅದೊಂದು ಭರವಸೆ ಇತ್ತು.
ಸಲಗಕ್ಕೂ ವರ್ಕ್ ಮಾಡಿದ್ರಿ. ಸಲಗ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸ್ತು. ಸೊ ವಿಜಯ್ ಸರ್ ಮೊದಲನೇ ಬಾರಿಗೆ ಡೈರೆಕ್ಷನ್ ಕೈ ಹಾಕಿದ್ರು ಕೂಡ ಅಲ್ಲೂ ಕೂಡ ಗೆದ್ರು ಅವರು, ಅದೃಷ್ಟ ಪರೀಕ್ಷೆಗಳಿದ್ದು. ಭೀಮಾದಲ್ಲೂ ಕೂಡ ನೀವು ಜೊತೆಗಿರಬೇಕು ಅನ್ನೋ ಕಾರಣಕ್ಕೆ ಮತ್ತೆ ಅವರದ್ದೇ ಕ್ಯಾಂಪಲ್ಲಿ ಮತ್ತೆ ಭೀಮಾಗೆ ಸಿನಿಮಾಗೆ ವರ್ಕ್ ಮಾಡಿದ್ದೀರಾ. ಸೊ ವಿಜಯ್ ಸರ್ ಎಷ್ಟು ಭರವಸೆ ಇಟ್ಕೊಂಡಿದ್ದಾರೆ ಸಿನಿಮಾ ಮೇಲೆ. ಸೊ ಎರಡನೇ ಸಿನಿಮಾ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗ್ ಆಗಿರೋದ್ರಿಂದ ಅವ್ರಿಗೆ ಒಂದಿಷ್ಟು ಆತಂಕ, ತಳಮಳ ಇದ್ದೇ ಇರುತ್ತೆ. ಏನು ಹೇಳ್ತಿದ್ದಾರೆ ಬಾಸ್ ವಿಜಯ್ ಸರ್?
ವಿಜಯ್ಗೆ ನಾನು ಯಾವಾಗಲೂ ಹೇಳೋದು ಅದೊಂದು ಬೇರೆ ಒಂದು ಇದಿದೆ, ಅದನ್ನು ಮಾಸ್ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಎರಡು ಗುಂಡಿಗೆ ಅಂತಾರಲ್ಲ, ಅದಿದೆ. ಅಂದರೆ ನೀವು ಹೇಳ್ದಂಗೆ ನಟನಾಗಿ ಮೊದಲನೇ ಚಿತ್ರನೇ ದುನಿಯಾ ಥರದ ಒಂದು ದೊಡ್ಡ ಯಶಸ್ವಿ ಚಿತ್ರಕ್ಕೆ ನಾಯಕನಾಗಿ ನಿಲ್ಲೋದು. ಅದಾದ ಮೇಲೆ ಎರಡನೇ ಇನ್ನಿಂಗ್ಸು ಅಂದರೆ ನಾಯಕ ನಟನಾಗಿ ಗೆದ್ದು ಎಲ್ಲರ ಮನ್ನಣೆ ಪಡ್ಕೊಂಡು, ಜನಮನ್ನಣೆ ಪಡ್ಕೊಂಡು ನಿರ್ದೇಶನಕ್ಕೆ ಬಂದಾಗ ಸಲಗಾ ಥರದ್ದೊಂದು ಸಿನಿಮಾ, ಅದು ಪರಿಸ್ಥಿತಿ ಎಂಥ ಪರಿಸ್ಥಿತಿ, ಚಿತ್ರಮಂದಿರಗಳಿಗೆ ಜನ ಬರಬಾರ್ದು, ಈಗಲಾದರೂ ಬರ್ತಿಲ್ಲ ಅನ್ನೋದಿತ್ತು, ಆವಾಗ ಬರಬಾರ್ದು ಅನ್ನೋದಿತ್ತು. ಸೊ ಬರಬಾರ್ದು ಅನ್ನೋ ಪರಿಸ್ಥಿತಿಲಿ ಆವಾಗ ತಾನೇ ಓಪನ್ ಆಯಿತು ಚಿತ್ರಮಂದಿರ. ಆವಾಗ ದೊಡ್ಡ ಮಟ್ಟದ ಯಶಸ್ಸು ಪಡೆದಂಥ ಚಿತ್ರ. ಸೊ ಇವಾಗ ಒಂದಷ್ಟು ಕ್ಷಾಮ ಪರಿಸ್ಥಿತಿ ಅಂತೂ ಇದೆ. ಬಟ್ ಎಲ್ಲದಕ್ಕೂ ಮೀರಿ ಸಿನಿಮಾ ಉದ್ಯಮ ಅನ್ನೋದು 100 ವರ್ಷದ್ದು. ಅದು ಇನ್ನೆಂಗೆಲ್ಲೋ ಆಗಲ್ಲ, ಅದು ಸ್ಪ್ಲಿಟ್ ಆಗಿರ್ಬೋದು, OTTಗೆ ಮತ್ತೊಂದಕ್ಕೆ ಅಂತ ಸ್ಪ್ಲಿಟ್ ಆಗಿರ್ಬೋದು. ಬಟ್ ಮನರಂಜನೆ ಇವಾಗ ಏನೇ ಆಗಿರಲಿ, ಕೋವಿಡ್ ಸಮಯದಲ್ಲಿ ಏನು ಮಾಡ್ತಾ ಇದೀಯ ಮಗ ಅಂದರೆ ಸಿನಿಮಾ ನೋಡ್ತಾ ಇದ್ದೀನಿ ಅಂದ್ಬಿಟ್ಟೆ ಒಂದಷ್ಟು ಜನ ಟೈಮ್ ಪಾಸ್ ಮಾಡಿದ್ರು. <laughs> ಹಾಗೆ ಸಿನಿಮಾ ಯಾವತ್ತೂ ನಮಗೆ ಅದು ಮನರಂಜನೆ ಅಲ್ಲದೆ ತುಂಬ ಒಂದು ಅಂಶಗಳಿಗೆ ಏನು ನಮ್ಮ ಎಷ್ಟೋ ಸ್ಟ್ರೆಸ್ನ ಸೈಡ್ಗೆ ಇಟ್ಬಿಟ್ಟು ಅದರ ಈಗ ಒಂದು 5 ನಿಮಿಷ ಫೋನ್ ಇಲ್ಲದೆ ಇರೋಕ್ಕಾಗಲ್ಲ, ಇನ್ನೊಂದೇನೋ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಆದರೆ ಒಂದು ಸಿನಿಮಾ ಚೆನ್ನಾಗಿದ್ದರೆ 2 ಅವರ್ ಆ ಒಂದು ಜಾಗಕ್ಕೆ, ಆ ಒಂದು ಪರಿಸರಕ್ಕೆ ಕರ್ಕೊಂಡೋಗುತ್ತೆ. ಅದು ಅದಕ್ಕೆ ಅದ್ರದ್ದೊಂದು ಶಕ್ತಿ ಇದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಭೀಮನ ಬಗ್ಗೆ ನಾವು ಏನಕ್ಕೆ ಯಾವಾಗಲೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀವಿ ಅಂದರೆ, ಹೌದು, ಚರಣ್ ರಾಜ್ ಅವ್ರ ಸಂಗೀತ ತುಂಬಾ ದೊಡ್ಡ ಸದ್ದು ಮಾಡ್ತು. ಒಂದೊಂದು ಸಾಂಗೂ ಬೇರೆ ಬೇರೆ ಥರ ಇದೆ. ಬಟ್ ಎಲ್ಲ ಕೇಳುಗರಿಗೂ ಅಂದರೆ ಸಂಗೀತಾಸಕ್ತರನ್ನ ಈಗಾಗಲೇ ಸೆಳೆದಿದೆ. ಇನ್ನು ಕತೆ ವಿಚಾರಕ್ಕೆ ಬಂದಾಗ ದುನಿಯಾ ವಿಜಯ್ ಅವರು ಎರಡನೇ ಚಿತ್ರ ಇದು ನಿರ್ದೇಶನದಲ್ಲಿ. ಸೊ ತುಂಬ ಒಳ್ಳೆ ಕತೆ ಮಾಡಿದ್ದಾರೆ. ಚಿತ್ರಕಥೆ ಅಂತೂ ತುಂಬಾ ಇಂಪ್ರೆಸಿವ್ ಆಗಿದೆ. ಅದ್ರ ಜೊತೆಗೆ ಸಂದೇಶ ಯಾವ ರೀತಿ ಇದೆ ಅಂದರೆ, ಹೌದು ಈ ಪಿಕ್ಚರ್ನ ನಾನು ನೋಡಿದ್ದಲ್ಲ ಇನ್ನೊಬ್ರಿಗೆ ಹೇಳಲೇಬೇಕು, ಏಕೆಂದರೆ ಆ ಥರದ್ದೊಂದು ಅಂಶಗಳು ಈ ಚಿತ್ರದಲ್ಲಿದೆ. ಸೊ ಅದಕ್ಕೆ ಭೀಮಾ ಅಂದಾಗ ನಮಗೆ ವಿಶೇಷ.
Maasthi sir, ನೀವು ಆರಂಭದಲ್ಲಿ ಸಿನಿಮಾ ರಂಗಕ್ಕೆ ಬಂದಾಗ, if I am not wrong, Suntaragaali ಮೂಲಕನೇ ನೀವು ಸುಂಟರಗಾಳಿ ಅಲೆ ಎಬ್ಬಿಸ್ಕೊಂಡು ಫೀಲ್ಡಿಗೆ ಬಂದವರು.
ಹೌದು.
ಸಲಗ ಅದು ಎಸ್ ಸಕ್ಸಸ್, ಮತ್ತು ಈಗ ಭೀಮಾ, ಇದಕ್ಕೊಂದು ಭರ್ಜರಿ ಜಯ ಸಿಗುತ್ತೆ ಅನ್ನೋದಕ್ಕೆ ಈಗಾಗಲೇ ಸಿಗ್ತಿರ್ತಕ್ಕಂಥ ರೆಸ್ಪಾನ್ಸೇ ಸಾಕ್ಷಿ. ಆರಂಭನೇ ಸುಂಟ್ರಗಾಳಿ ಅಂತಂದರೆ ಭೀಮಾ ಮೂಲಕ ಸುನಾಮಿನ ಅಥವಾ ಹೇಗೆ, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ ನಿಮ್ಮ ಒಂದು ಬರವಣಿಗೆಗೆ ಅಂತ?
ಅಲ್ಲ, ಎಲ್ರಿಗೂ ಗಾಳಿ, ಸಿನಿಮಾ ಗಾಳಿ ಬೀಸುತ್ತೆ ಅಂತಾರಲ್ಲ, ನಮಗೆ ಸುಂಟ್ರ ಗಾಳಿನೇ ಬೀಸಿತ್ತು. ನಮ್ಮ ಗುರುಗಳು ತುಷಾರ್ ರಂಗನಾಥ್ ಅವರು ನನ್ನನ್ನು ಚಿತ್ರರಂಗಕ್ಕೆ ಕರ್ಕೊಂಬಂದಿದ್ದು. ಅವರು ಸಂಭಾಷಣೆಕಾರರು, ಕತೆಗಾರ, ತುಂಬ ಒಳ್ಳೆಯ ಒಡನಾಟ ಇಟ್ಕೊಂಡವರು. ಸೊ ಅವರು ನಮ್ಮನ್ನು ಕರ್ಕೊಂಡು ಬಂದಾಗ ನಮಗೆ ಏನು ಇವತ್ತು ದುನಿಯಾ ವಿಜಿ ಸೂರಿ ಅವರು, ಯೋಗರಾಜ್ ಸಾರು, ಇವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸಿದ್ದೆ ನಮ್ಮ ಗುರುಗಳು. ಸೊ ಆ ನಿಟ್ಟಿನಲ್ಲಿ ಕರ್ಕೊಂಬಂದರು. ಅವರು ಒಂದಷ್ಟು ಸಿನಿಮಾಗಳು ಕೆಲಸ ಮಾಡಿದರು. ಅವ್ರು ಹಾಕ್ಕೊಟ್ಟ ಒಂದು ಶಿಕ್ಷಣ, ಸಿನಿ ಶಿಕ್ಷಣ ನಮ್ಮನ್ನು ಇವತ್ತು ನೀವುಗಳು ಕೂರಿಸಿ ಮಾತಾಡ್ತಾ ಇದ್ದೀರಾ. ಸೊ ಕೆಲಸ ಮಾಡ್ತಾಯಿದ್ದೀವಿ. ಈ ಭೀಮನ ವಿಚಾರಕ್ಕೆ ಬಂದಾಗ ಸಂಭಾಷಣೆ ತುಂಬ ಮನುಚಾಗಿದೆ, ನಾಟುತ್ತೆ. ಅದೇ ನೀವು ಹೇಳ್ದಂಗೆ ನೀನು ಬಾ ಅಂದರೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಹೆಂಗೆ ಬರ್ತೀಯ ಅಂದರೆ ಮಾತ್ರ ಹುಡ್ಕೊಂಡು ಬರ್ತೀನಿ ಅನ್ನೋ ಥರದ ಮಾತುಗಳಿದೆ. ಟಾಂಗ್ ಇದೆ, ಅಂದರೆ ವಿಲನ್ನು ಹೀರೋ ನಿಂತಾಗ ಒಬ್ಬರು ಒನ್ ಆನ್ ಒನ್ ಇದೆ. ಒಂದಷ್ಟು ಬೇರೆ ಬೇರೆ ಅಂಶಗಳ ಮೇಲೂ ಬರೆದಿದ್ದೀವಿ. ಇನ್ನೊಂದು ವಾರದಲ್ಲಿ ಟ್ರೈಲರ್ ರಿಲೀಸ್ ಮಾಡ್ತಾಯಿದ್ವಿ. ಸೊ ನಿಮಗೆ ಇನ್ನೊಂದಷ್ಟು ಸಂಭಾಷಣೆ ತುಣುಕುಗಳು ಕೇಳಿಸುತ್ತೆ. ಸೊ ಚೆನ್ನಾಗಿ ಆಗ್ತಾಯಿದೆ.
ಸರ್, ಅಂದರೆ ಇಂಡಸ್ಟ್ರಿಗೆ ಗಾಡ್ ಫಾದರ್ ಇಲ್ಲದೆ ಬಂದರು ಅಂದರೆ ಇದ್ದರು, ರಂಗನಾಥ್ ಸರ್ ಬಗ್ಗೆ ಹೇಳಿದ್ರಿ. ಬಟ್ ಆದ್ರೂ ಕೂಡ ಇವತ್ತಿಗೆ ನನ್ನ ಕ್ಯಾಂಪಿನ ಹುಡುಗ ಅಂತ ಗುರ್ತಿಸ್ಕೋಬೇಕು, ಅಥವಾ ಇವರು ಮಾಸ್ತಿ ನನ್ನ ಕ್ಯಾಂಪ್ನವನು ಅಂತ ಹೇಳೋದಕ್ಕೂ ಒಂದು ಹೆಮ್ಮೆ ಅಂತ. ವಿಜಯ್ ಸರ್ ನನ್ನ ಕ್ಯಾಂಪಿನ ಹುಡುಗ ಮಾಸ್ತಿ ಅಂತಾರೆ, ಆ ಕಡೆ ಭಟ್ ಸರು ಮಾಸ್ತಿ ನನ್ನವರು ಅಂತಾರೆ, ಆ ಕಡೆ ಸೂರಿ ಸರು ನನ್ನ ಕ್ಯಾಂಪಿನ ಹುಡುಗ ಅಂತಾರೆ. ಸೊ ಈ ಥರದ್ದೊಂದು ಪ್ರೀತಿ, ಈ ಥರದ್ದೊಂದು ಬೇಡಿಕೆ, ಡಿಮಾಂಡ್ನ ಸೃಷ್ಟಿ ಮಾಡ್ಕೊಳ್ಳೋದು ಬರೀ ದುಡ್ಡಿಂದ ಅಥವಾ ದುಡ್ಡಿಂದ ಅಂತೂ ಬರಲ್ಲ, ಗಾಡ್ ಫಾದರ್ಗಳಿಂದ ಅಂತಲೂ ಮೊದಲೇ ಬರಲ್ಲ. ಸೊ ಅವ್ರವ್ರ ಬರವಣಿಗೆ ಇರಬೇಕು, ತಲೆಯಲ್ಲಿ ನಾಲ್ಕು ಅಕ್ಷರ ಇರಬೇಕು, ಅವ್ರವ್ರ ಕೆಪಾಸಿಟಿ, ಕ್ಯಾಲಿಬರ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಾಸ್ತಿ ಸರ್ ಪೆನ್ನಿಗೆ ಮತ್ತು ಆ ಬರಹಕ್ಕೆ ಒಂದು ತೂಕ ಇದ್ದಿದ್ರಿಂದನೇ ಬಹುಶಃ ಇಷ್ಟೆಲ್ಲ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ ಕಾಣಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ತಾವೇನು ಹೇಳ್ತೀರಿ ಅಂತ?
ಅಂದರೆ ಮೊದಲನೇಗೆ ನಾವು ಪ್ರೇಕ್ಷಕರು, ಅದು ನಾವು ಬರೆಯೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಿರ್ದೇಶಕರುಗಳನ್ನ ನಾವು ಶಿಕ್ಷಕರಾಗಿ ನೋಡ್ತೀವಿ. ಈಗ ನಾನು ಯಾವಾಗಲೂ ಹೇಳೋದು ಅಷ್ಟೇ, ಈಗ ಒಬ್ಬೊಬ್ಬ ಡೈರೆಕ್ಟ್ರಲ್ಲಿ ಒಂದೊಂದು ಬೇರೆ ಥರ ಇರುತ್ತೆ. ಈಗ ಒಬ್ಬರು ಈಗ ಬದುಕಿನ ಲೆಕ್ಕಾಚಾರ ಹೇಳ್ಕೊಳೋದು ಗಣಿತದ ಮಾಸ್ಟ್ರಾದರೆ, ಬದುಕನ್ನು ಸಂಚಾರ ಬದುಕನ್ನು ಹೇಳ್ಕೊಡೋರು ಸಮಾಜದವರು, ಮತ್ತು ಭಾಷೆ ಬಗ್ಗೆ ಹೇಳ್ಕೊಡೋದು ಕನ್ನಡ ಶಿಕ್ಷಕರು. ಸೊ ಹಂಗೆ ಪ್ರತಿಯೊಬ್ಬ ನಿರ್ದೇಶಕನು ನಮಗೆ ಶಿಕ್ಷಕರ ಥರ ಕಾಣ್ತಾರೆ. ಅವ್ರು ಮಾಡಿರೋ ಕತೆ, ಅವರು ಕಟ್ಟಿರೋ ಚಿತ್ರಕತೆ ನಮಗಳಿಗೆ ಒಂದು ಪಾಠ ಆಗ್ತಾ ಹೋಗುತ್ತೆ. ಸೊ ಹಂಗೆ ಅವ್ರುಗಳ ಜೊತೆ ಚರ್ಚೆ ಮಾಡಿಕೊಂಡು ಅವರು ಆ ಪಾತ್ರಗಳನ್ನ ನಾವು ಆ ಭಾಷೆಯಲ್ಲಿ ಆ ಒಂದು ಮಾತುಗಳು ಎಲ್ಲಿ ಸಿಗುತ್ತೆ ಅನ್ನೋದು ನಾವು ಓಡಾಡೋ ಸ್ನೇಹಿತರಲ್ಲಿ, ನಾವು ಓದೋ ದಿನಪತ್ರಿಕೆಗಳಲ್ಲಿ ತೆಗೆದು ಒಂದಷ್ಟು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಸಂಭಾಷಣೆ ಈಸಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಆ ಪ್ರೀತಿ ಕೊಡ್ತಾರೆ. ಹೌದು, ನೀವು ಹೇಳ್ದಂಗೆ ಸೂರಿ ಹೇಳ್ತಾರೆ, ಇಲ್ಲ ನಾ ಸೂರಿನೇ ಲಾಂಚ್ ಮಾಡಿದ್ದು. ಇನ್ನು ಸಲಗ ಅಂತ ಬಂದಾಗ ವಿಜಯ್ ಅವ್ರ ಫಸ್ಟ್ ಸಿನಿಮಾ, ಅವರು ಒಂದು ಒಳ್ಳೆ ಕತೆ ಜೊತೆ ಬಂದರು. ಸೊ ಅದು ಚೆನ್ನಾಗಾಯಿತು. ಸೊ ಹಂಗೆ ಜನರ ಪ್ರೀತಿ ಆಶೀರ್ವಾದ.
ನೆಕ್ಸ್ಟ್ ಯಾವ ಕ್ಯಾಂಪ್ ಸೇರ್ತೀರಾ
<laughs> ಆದರೆ ಹೊಸಬ್ರ ಜೊತೆನೂ ಕೆಲಸ ಮಾಡಬೇಕು. ಹೊಸಬ್ರ ಕತೆಗಳಲ್ಲಿ ಇನ್ನೇನೋ ಒಂದು ಹೊಸ್ತನ ಕಾಣುತ್ತೆ. ಸೊ ನನಗೆ ಅದೊಂದು ಖುಷಿ ಇದೆ, ಹೊಸಬ್ರ ಜೊತೆನೂ ಕೆಲಸ ಮಾಡ್ತಾಯಿದ್ದೀವಿ, ನೋಡೋಣ. <laughs>
ಸರ್? ಈಗ ನಾವು ದುಡ್ಡು ಅಂದರೆ ಕೆಲವರು ಡೈರೆಕ್ಷನ್ಗೆ ಯಾಕೆ ಇಳಿತಾ ಇದ್ದಾರೆ ಕೆಲವರು ಅಂತಂದರೆ, ಕೆಲವು ಹೀರೋಗಳು ತಾವೇನು ತಮ್ಮ ಕ್ಯಾಲಿಬರ್ ಏನು ಅನ್ನೋವಂಥದ್ದನ್ನ ಬೇರೆ ಡೈರೆಕ್ಟರ್ಗಳು ನಮ್ಗೆ ಹೆಂಗೆ ಬೇಕೋ ಹಂಗೆ ತೋರಿಸಲ್ಲ ಅನ್ನೋದೊಂದು. ಇನ್ನೊಬ್ರು ಕೆಲವು ದುಡ್ಡು ಅವರೇ ಹಾಕೋತಾರೆ, ಅವ್ರ ಪ್ರೊಡಕ್ಷನ್ ಹೌಸೇ ಶುರು ಮಾಡಿಕೊಂಡು ಅವರೇ ಡಿರೆಕ್ಷನ್ ಮಾಡಿಕೊಂಡು ಅವ್ರ ತಮ್ಮ ತಾಕತ್ತೇನು ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ಟ್ರೈ ಮಾಡಿದ್ರು, ಗೆದ್ರು. ಈಗ ವಿಜಯ್ ಸರು ಕೂಡ ಸಲಗ ಮೂಲಕ ಗೆದ್ದಾಯಿತು. ಸೊ Maasthi sir screen writer, ಕತೆನೂ ಬರೀತಾರೆ, ಸ್ಕ್ರೀನ್ ಪ್ಲೇನೂ ಬರೀತಾರೆ, ಡೈಲಾಗ್ಸು ಬರೀತಾರೆ, ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ, ಡಿರೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದಾ, ಅಥವಾ ಒಬ್ಬ ಆ್ಯಕ್ಟ್ರಾಗಿ ಎಲ್ಲ ಸೆಕ್ಟ್ರಲ್ಲೂ ಪ್ರೊಡ್ಯೂಸರು, ಆ್ಯಕ್ಟಿಂಗು, ಡೈರೆಕ್ಷನು ಎಲ್ಲ ಥರದ್ದು ಒಂದು ಜವಾಬ್ದಾರಿನ ಹೊತ್ಕೊಂಡು ತನ್ನದೊಂದು ಸಾಮ್ರಾಜ್ಯ ಕಟ್ಟಬೇಕು ಅನ್ನೋ ಥರದ ಆಲೋಚನೆಗಳಿದೆಯಾ ಅಥವಾ ಹೇಗೆ ಅನ್ನುವಂಥದ್ದು?
ನಟನೆ ನಾನು ಆ್ಯಕ್ಚುಲಿ ಮಾಡೋದು ಕಷ್ಟ, ನಾನು ಅಂಥ ನಟ ಅಲ್ಲ.
ಒಂದೆರಡು
ಬಟ್ ಸ್ನೇಹಿತರ ಸಿನಿಮಾಗಳಲ್ಲಿ ಡಿಸ್ಕಷನಲ್ಲಿ ಇರ್ತೀವಲ್ಲ, ಒಂದು ಚಿಕ್ಕ ಪಾತ್ರ ನೀನೇ ಮಾಡಿಬಿಡು ಅಂತ ಮಾಡ್ತಾರೆ. ಬಟ್ ಈಗ ಅದು ಕಷ್ಟ, ಏಕೆಂದರೆ ಬರವಣಿಗೆಗೆ ಬಿಡು ಕೊಡ್ತಾಯಿಲ್ಲ. ಇನ್ನು ನಿರ್ದೇಶನ ಅನ್ನೋದು ಸದ್ಯಕ್ಕಂತೂ ಇಲ್ಲ. ಏಕೆಂದರೆ ನನಗೆ ಅದೊಂದು ಬರವಣಿಗೆನ ನಾನು ತುಂಬ ಪ್ರೀತಿಸ್ತೀನಿ ಮತ್ತು ಬೇಕು ಅನಿಸುತ್ತೆ. ಈಗ ನಿರ್ದೇಶಕರು ಕರೆದಾಗ ನಾವು ಅವ್ರ ಜೊತೆ ಈಗ ಡಿಸ್ಕಷನ್ ಅಂತ ಹೋಗಿದ ತಕ್ಷಣ ಅದು ನನಗೆ ಗೊತ್ತಿಲ್ಲದಂಗೆ ಸಂಭಾಷಣೆಯಲ್ಲಿ ತೊಡಗಿಸ್ಕೊಂಡ್ಬಿಡ್ತೀವಿ. ಸೊ ನಿರ್ದೇಶನದ ಕನಸೇನು ಈಗ ಸದ್ಯಕ್ಕಿಲ್ಲ. ಇನ್ನು ನಟನೆ ಅಂತೂ ದೂರನೇ. ಅಲ್ಲಿ ಹೋಗ್ಬಿಟ್ರೆ ಬೆಳಗ್ಗೆ 7 ಗಂಟೆಗೆ ಹೋಗ್ಬೇಕು, ಸಾಯಂಕಾಲ 7 ಗಂಟೆವರೆಗೂ ಇರಬೇಕು. ಇಲ್ಲಿ ನಿರ್ದೇಶಕರು ಬಿಡ್ತಾರಾ? ಏ ನಮ್ಮ ಪಿಕ್ಚರ್ ಒಪ್ಕೊಂಡಿದ್ದೀರಾ ಬರೀರಿ ಅಂತಾರೆ. ಸೊ ಹಿಂಗಾಗ್ತಾಯಿದೆ.
ಬಟ್ ಸಿನಿಮಾ ನಮ್ಮ ಕನಸಾಗಿತ್ತು, ಸಿನಿಮಾದಲ್ಲಿ ಇದ್ದೀವಿ, ಸಿನಿಮಾದಲ್ಲಿ ಜನಗಳ ಜೊತೆ ಬೆರೀತಿದ್ದೀವಿ, ಒಂದು ಸಿನಿಮಾ ಮೂಲಕ ಆಗಲಿ, ನಿಮ್ಗಳ ಮೂಲಕ ಆಗಲಿ. ಸೊ ನಮಗೆ ಜನಗಳ ಪ್ರೀತಿನೇ ಮುಖ್ಯ, ಅದೇ ಪ್ರಶಸ್ತಿ, ಅದೇ ಎಲ್ಲ. ಇವತ್ತು ಒಂದು ಸಿನಿಮಾ ಚೆನ್ನಾಗಿ ಆಗ್ತಾ ಇದೆಯಂತೆ ಅಂದರೆ, ಈಗ ನಮ್ಮದೇ ಅಂತಲ್ಲ, ಯಾರದೇ ಸಿನಿಮಾ ಚೆನ್ನಾಗಿ ಆಗ್ತಾಯಿದೆ ಅಂದರೆ ಅದು ನೆಕ್ಸ್ಟ್ ನಮಗೆ ಖುಷಿನೇ. ಅವು ಆ ಸಿನಿಮಾ ನೋಡೋರು ತಾನೇ ನಮ್ಮ ಸಿನಿಮಾಗೆ ಬರ್ತಾರೆ ಅಂತ. ಒಟ್ಟಿನಲ್ಲಿ ನೀವು ಹೇಳ್ದಂಗೆ ಜನ ಸಿನಿಮಾ ನೋಡಬೇಕು, ಪ್ರೀತಿ ವಿಶ್ವಾಸ ಕೊಟ್ಟಾಗ ಉದ್ಯಮ ಬೆಳೆಯುತ್ತೆ. ಮತ್ತು ಈ ದೊಡ್ಡ ದೊಡ್ಡ ದೊಡ್ಡವ್ರು ಕಟ್ಟಿದಂಥ ಉದ್ಯಮ, ಅಣ್ಣ ಅವರು, ಅಂಬರೀಷ್ ಅಣ್ಣ, ವಿಷ್ಣುವರ್ಧನ್ ಸಾರು, ಪ್ರಭಾಕರ್ ಅವರು, ಶಂಕರ್ ನಾಗು, ಅನಂತ್ ನಾಗ್ ಅವರು, ಅದಕ್ಕೆ ಮೀರಿ ದೊಡ್ಡ ದೊಡ್ಡ ನಿರ್ದೇಶಕರುಗಳು ಕೆಲಸ ಮಾಡಿದವರು. ಅವರುಗಳು ಉದ್ಯಮನ ನಮಗೆ ಬಿಟ್ಟು ಹೋದಾಗ ನಾವುಗಳು ಒಂದಷ್ಟು ಜನ ಜೊತೆ ಕೆಲಸ ಮಾಡಿದಾಗ.
ಸರ್, ನಿಮ್ಮ ಮತ್ತೆ ಸೂರಿ ಸರ್ ಕಾಂಬಿನೇಷನ್ ಟಗರು ನಂತರ ಮತ್ತೆ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಯಾವಾಗ ಮತ್ತೆ ಶಿವಣ್ಣ, ಸೂರಿ ಸರು ಮತ್ತೆ Maasthi sir combination expect ಮಾಡ್ತಿದ್ದಾರೆ, ಅದು ಯಾವಾಗ ನಾವು ಕಾಣ್ಬೋದು ಅಂತ. ಜೊತೆಗೆ ಭಟ್ ಸರ್ ಕಾಂಬಿನೇಷನಲ್ಲೂ ಕೇಳೇ ಕೇಳ್ತಾರೆ. ಸೊ ಯಾವತ್ತು ನಿರೀಕ್ಷೆ ಮಾಡ್ಬೋದು ಸರ್?
ಸೂರ್ಯ ಅವರು ಬರೀತಿದ್ದಾರೆ, ಬರವಣಿಗೆಯಲ್ಲಿರ್ತಾರೆ ಅವರು, ಇನ್ನೇನು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಯಾವಾಗ ಅಂತ ಗೊತ್ತಿಲ್ಲ. ಬಟ್ ಅವರು ಕತೆ ವಿಚಾರದಲ್ಲಿ ಬರವಣಿಗೆಗೆ ತಂದ ಮೇಲೆ ಶೂಟ್ಗೆ ಹೋಗೋದು. ಇನ್ನು ದುನಿಯಾ ವಿಜಯ್ ಅವ್ರದ್ದು ನೆಕ್ಸ್ಟು ಜಡೇಶ್ ಸಾರ್ ಜೊತೆ ನಡೀತಿದೆ. ಇನ್ನು ಶಿವಣ್ಣ ಅವರು ನಿಜವಾದ ಎನರ್ಜಿ, ಅವ್ರು ನೋಡಿದ್ರೆ ಫಸ್ಟು ಶೂಟಿಂಗ್ ಹೋಗ್ಬೇಕು ಅಂತ ಈ ಇತರ ಹೀರೋಗಳು ಅನ್ಕೋಬೇಕು, <laughs> ಹಂಗೆ ಎನರ್ಜೆಟಿಕ್ ಅವರು. ಸೊ ನಡೀತಿದೆ ಒಂದಷ್ಟು, ಎಲ್ಲನೂ ಬೌಂಡೆಡ್ ಆಗಬೇಕು. ಕತೆ ವಿಚಾರದಲ್ಲಿ ಆಲೋಚನೆಗಳು ಪೂರ್ಣ ಆದಾಗ ಖಂಡಿತವಾಗ್ಲೂ ಇದಾಗುತ್ತೆ. ಸೂರಿ ಸಾರು ಅದೇ ಇದರಲ್ಲಿದ್ದಾರೆ.
Final words sir, Bheema August 9ಕ್ಕೆ release ಆಗ್ತಾ ಇದೆ. ಸೊ ಏನು ಹೇಳ್ತೀರಿ ನಿಮ್ಮ ಒಂದು ಆಡಿಯನ್ಸ್ಗೆ, ನಿಮ್ಮ ಫ್ಯಾನ್ ಬೇಸ್ಗೆ?
ಅಯ್ಯೋ, <laughs> ತಂಡವಾಗಿ ಕೆಲಸ ಮಾಡಿದ್ದೀವಿ. ಈಗಾಗಲೇ ಭೀಮಾ ಸಾಂಗ್ಸು ಚರಣ್ ರಾಜ್ ಅವರು ಪ್ರೂವ್ ಮಾಡಿದ್ದಾರೆ. ಇನ್ನು ಕತೆ ಚಿತ್ರಕತೆ ವಿಚಾರದಲ್ಲಂತೂ ನಾವು ಯಾವುದೇ ಕಾಂಪ್ರಮೈಸ್ ಇಲ್ಲ, ನೇರವಾಗಿ ತುಂಬ ಚೆನ್ನಾಗಿದೆ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದೀವಿ. ಸೆನ್ಸಾರ್ ಮಂಡಳಿಯವರು ಕೂಡ ಬೆಂತಟ್ಟು ಕಳಿಸಿದ್ದಾರೆ. ಇನ್ನು ಸಂಭಾಷಣೆ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ಚೆನ್ನಾಗಿದೆ. ಸೊ ಇನ್ನು ನಿಮ್ಮ ಮುಂದೆ 9ನೇ ತಾರೀಕು ಇಡ್ತಿದ್ದೀವಿ. ಸೊ ನೀವುಗಳು ಯಾವುದು ಸಿನಿಮಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, 100% ನೀವು ನಿಮ್ಮ ಪ್ರೀತಿನ ಕೊಟ್ಟರೆ ಖಂಡಿತವಾಗ್ಲೂ ಇದು ಇನ್ನೊಂದು ಒಳ್ಳೆ ಚಿತ್ರ ಆಗುತ್ತೆ ಅಂತ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ಯಾವ್ದಾದ್ರು ಎಕ್ಸ್ಕ್ಲೂಸಿವ್ ಡೈಲಾಗ್ ಹೇಳೋದು, ಸಂಭಾಷಣೆ ಯಾವ್ದಾದ್ರು ಅದು ಆಲ್ರೆಡಿ ರಿವೀಲ್ ಆಗಿರೋ ಡೈಲಾಗ್
ನೀವೇ ಹೇಳ್ಬಿಟ್ರಲ್ಲ. ಇಲ್ಲ, ಅದು ಒಂದಷ್ಟು ಮಾತುಗಳಿದ್ದಾವೆ. ಆದರೆ ಸಮಾಜ ಒಂದು ಒಳ್ಳೆ ಹೂವಿನ ತೋಟ, ಕೆಲವರು ಅದರ ಬೇರುಗಳಿಗೆ ವಿಷ ಹಾಕ್ತಿದ್ದಾರೆ, ಆ ಥರದವ್ರನ್ನ ಮಟ್ಟ ಹಾಕಬೇಕು ಅನ್ನೋದು ಮಾತುಗಳಿದೆ. ಸೊ ಈ ಥರದ್ದಲ್ಲದೆ ಒನ್ಲೈನರ್ಸ್ ತುಂಬ ಚೆನ್ನಾಗಿದ್ದಾವೆ. ನಿಮ್ಮ ಜೊತೆ ಆದಷ್ಟು ಬೇಗ.
ಸರ್, ಇದು ಕತೆ ಹೇಳ್ತಾರಲ್ಲ ಸರ್ ಡೈರೆಕ್ಟ್ರು, ಇದ್ರ ಬಗ್ಗೆ ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ, ಅದಕ್ಕೆ ಕೇಳ್ತಿದ್ದೀನಿ. ಕತೆ ಹೇಳಿದಾಗ ಡೈಲಾಗ್ಸು ಹಿಂಗಿಂಗೆ ಬರಿಬೇಕು ಅನ್ನೋದು ಕೂತ್ಕೊಳ್ಳೋದಾ ಅಥವಾ ಹೆಂಗೆ ಸರ್, ಅದು ಹೆಂಗೆ ಶುರು ಆಗುತ್ತೆ ಒಂದು ಸಿನಿಮಾಗೆ ಡೈಲಾಗ್ಸ್ ಬರೆಯೋದಕ್ಕೆ ಅನ್ನುವಂಥದ್ದು ಮೊದಲನೇ ಸ್ಟೆಪ್?
ಪಾತ್ರಗಳು ನಾವು ಏನು ನೋಡಿರ್ತೀವಿ ಈಗ, ಆ ಒಂದು ಕಥೆಯಲ್ಲಿ ಎಷ್ಟು ಪಾತ್ರ ಬರುತ್ತೆ ಅಂತ, ಆ ಪಾತ್ರಗಳು ಯಾವ್ಯಾವ ಥರ ಮಾತಾಡ್ತವೆ. ಕೆಲವರು ಶಾರ್ಟ್ ಟೆಂಪರ್ ಇರ್ತಾರೆ, ಕೆಲವರು ತುಂಬ ಮುಗುಮ್ಮಾಗಿ ಮಾತಾಡ್ತಾರೆ, ಇನ್ನೊಬ್ರು ಯಾರೋ ಮೇಷ್ಟ್ರ ಥರ. ಅಂದರೆ ಆ ಪಾತ್ರಗಳನ್ನ ಫಸ್ಟ್ ಅಧ್ಯಯನ ಮಾಡ್ಕೊಳ್ಬೇಕು, ಯಾರು ಎಷ್ಟು ಮಾತಾಡ್ತಾರೆ ಅನ್ನೋದು ಮಾತಾಡಿಕೊಂಡು. ಮತ್ತು ಈಗ 18 ಇಯರ್ಸ್ ಹುಡುಗ ಮಾತಾಡೋ ಮಾತನ್ನ ನಾವು 45 ಇಯರ್ಸ್ ಇವ್ರು ಮಾಡೋಕ್ಕಾಗಲ್ಲ. ಸೊ ಅದೊಂದು ಮೀಟ್ರ್ ತಗೋಬೇಕು. ಅದ್ರದ್ದು ಒಂದು ಸ್ವಲ್ಪ ಅಧ್ಯಯನ ಮಾಡ್ಕೊಂಡ್ಬಿಟ್ರೆ ಸಂಭಾಷಣೆ ಈಸಿ. ಕೆಲವೊಂದು ಸತಿ ಎಲ್ಲರೂ ಒಂದೇ ಥರ ಮಾತಾಡೋ ಥರ ಅನಿಸ್ಬಾರ್ದು. ಆಡಿಯನ್ಸ್ಗೆ ಮಾತು ಮುಟ್ಟಬೇಕು. ಅವ್ರ ಮನಸ್ಸನ್ನು ಮುಟ್ಬಿಟ್ಟಾಗ ಖಂಡಿತವಾಗ್ಲೂ ಒಂದು ಒಳ್ಳೆ ಇದಾದ್ದು ಆಗುತ್ತೆ.
ಈಗ ಡೈಲಾಗ್ಸ್ ಬರಿಬೇಕು ಅಂತ ಪರ್ಟಿಕ್ಯುಲರ್ ಈ 9 ಗಂಟೆಯಿಂದ 9 ಗಂಟೆ ಶಿಫ್ಟ್ ಅಲ್ಲ, ಅದು ಯಾವುದೋ ಒಂದು ಟೈಮಿಗೆ ಕೂತ್ಕೊಂಡು ಬರಿಬೇಕಾಗತ್ತೆ, ಮಿಡ್ ನೈಟಲ್ಲಿ ಕೂತ್ಕೊಂಡು ಬರಿಬೇಕಾಗತ್ತೆ ಮೋಸ್ಟ್ಲಿ. ನಂಗೆ ಗೊತ್ತಿಲ್ಲ ಯಾವ ಟೈಮು ನಿಮಗೆ ಪಟ್ ಅಂತ ಬರುತ್ತೆ ಸರ್ ತಲೆಗೆ ಈ ಥರದ ಪವರ್ಫುಲ್ ಡೈಲಾಗ್ಸ್ಗಳು, ಅಥವಾ ಯಾರ ಜೊತೆ ಇದ್ದಾಗ? ಯಾಕೆ ಕೇಳ್ತಿದ್ದೀನಿ ಅಂದರೆ ಪ್ರಶಾಂತ್ ನೀಲ್ ಸರ್ ಒಂದು ಮಾತು ಹೇಳಿದರು ಇಂಟರ್ವ್ಯೂನಲ್ಲಿ, ರಾ ಹೊಡೆದ್ಬಿಟ್ಟು ಕುತ್ಕೊಂಡು ಆಮೇಲೆ ನಾನು ಸ್ಕ್ರಿಪ್ಟ್ ಬರಿತೀನಿ ಅಂತ. ಅದು ದೊಡ್ಡ ಮಟ್ಟದಲ್ಲಿ ಟ್ರೆಂಡ್ ಆಗಿತ್ತು. ಮಾಸ್ತಿ ಸರ್ಗೆ ಮೈಂಡ್ ಶಾರ್ಪ್ ಆಗೋದು ಕಾಫಿ ಕುಡಿದ್ರೇನಾ, ಅಥವಾ ಯಾವಾಗ ಡೈಲಾಗ್ಸ್ಗಳು ಹುಟ್ಟುತ್ತೆ ಈ ಥರದ್ದು ಜಬರ್ದಸ್ತ್ ಡೈಲಾಗು ಅಂತ?
ನನಗೆ ಸಂಭಾಷಣೆ ಹುಟ್ಟೋ ಟೈಮು ಅಂದರೆ ನಿರ್ದೇಶಕರ ಫೋನ್ ಬರುತ್ತಲ್ಲ, ಆವಾಗ ಹುಟ್ಟುಬಿಡುತ್ತೆ. ಆಯ್ತೇನ್ರಿ ಅಂತ ಆವಾಗ ಹುಟ್ಟುಬಿಡುತ್ತೆ. ಬಟ್ ಏನು ಟೈಮ್ ಇಲ್ಲ ಮೇಡಮ್. ಒಳ್ಳೊಳ್ಳೆ ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ನಮಗೆ ಸಂಭಾಷಣೆಯ ಮೂಲ ಅದೇ ಮಾತೆ. ಇವಾಗ ನಿಮ್ಮ ಜೊತೆ ಏನು ಮಾತಾಡ್ತೀನಿ, ಸಾರ್ ಜೊತೆ ಏನು ಮಾತಾಡ್ತೀನಿ, ಒಂದಷ್ಟು ಪುಸ್ತಕಗಳು ಓದ್ತಿರ್ತೀವಿ ಬಿಡುವಿನ ಟೈಮಲ್ಲಿ. ಆಮೇಲೆ ಪತ್ರಿಕೆಗಳು, ತಪ್ಪದೇ ದಿನಪತ್ರಿಕೆಗಳು ಓದ್ತೀವಿ. ಏಕೆಂದರೆ ದಿನಪತ್ರಿಕೆಗಳು ವಾಸ್ತವದ ಇದನ್ನು ತಿಳಿಸುತ್ತೆ, ಅದು ಒಂದಷ್ಟು ಓದ್ತೀವಿ. ಮತ್ತು ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಇರ್ತೀವಿ, ಏನೇನು ನಡೀತಿದೆ ವಿದ್ಯಮಾನಗಳು ಅಂತ. ಸೊ ನಿಮ್ಗಳನ್ನೆಲ್ಲ ಫಾಲೋ ಮಾಡ್ತೀವಿ.
ಚಾನ್ಸೇ ಇಲ್ಲ. ಈ ಕ್ಯಾಚಿ ಪದಗಳು ಹುಟ್ಟೋದು ಪುಸ್ತಕ ಓದೋದು, ನ್ಯೂಸ್ ಪೇಪರ್ ಓದೋದ್ರಿಂದಾನೇ ಅಂತೀರಾ ಅಥವಾ ಹೆಂಗೆ ಸರ್?
ಇಲ್ಲ, ಅದು ನೀವು ಅನುಭವ, ನೀವು ಯಾರ ಜೊತೆ ಒಡನಾಟ ಇಟ್ಕೊಂಡಿರ್ತೀರಿ, ನೀವು ಹೆಂಗೆ, ನೀವು ಎಲ್ಲಿ ಓದಿದ್ದು, ಎಲ್ಲನೂ ಕೌಂಟ್ ಆಗುತ್ತೆ, ಎಲ್ಲ ಕೌಂಟ್ ಆಗುತ್ತೆ. ಹಂಗಂತ ಈ ದೊಡ್ಡ ಪಾಂಡಿತ್ಯ ಅಂತ ಏನು ಹೇಳ್ತಿಲ್ಲ, ಅದೇನೋ ಬಂದಿದೆ ಅದ್ರ ಜೊತೆಗೆ ಕೆಲಸ ಮಾಡ್ತಾಯಿದ್ದೀವಿ.
ನಿಮ್ಮ ಮನೆಯವರು ಯಾರಾದರೂ ಸಿನಿಮಾ ರಂಗದಲ್ಲಿ ಇದ್ರ ಸರ್? ಬಣ್ಣದ ಜಗತ್ತಲ್ಲಿ ಗೊತ್ತು.
ಇಲ್ಲ, ಸಿನಿಮಾಗೂ ನಮಗೂ ತುಂಬ ದೂರ, ಆದರೆ ಸಿನಿಮಾ ಕರ್ಕೊಂಬಂದ್ಬಿಡ್ತು.
Thank you so much sir, ಒಳ್ಳೇದಾಗಲಿ, ಇದೇ ರೀತಿ ಸಕ್ಸಸ್ ಗ್ರಾಫ್ಸ್ ಸಿಗ್ತಾ ಹೋಗಲಿ.
Thank you, thank you madam, thank you so much.
ಇದಿಷ್ಟು ಮಾಸ್ತಿ ಸರ್ ಮಾತುಗಳಾಗಿತ್ತು. ಸಮಾಜ ಒಂದು ಹೂವಿನ ತೋಟ, ತೋಟದ ಬೇರುಗಳಿಗೆ ವಿಷ ಹಾಕುವಂಥ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು Guarantee News ಚಾನಲ್ಗೆ ಎಕ್ಸ್ಕ್ಲೂಸಿವ್ ಆಗಿ. ಇನ್ನು ಭೀಮಾ ಸಿನಿಮಾದ ಟ್ರೈಲರಲ್ಲೂ ಇಲ್ಲ, ಸಾಂಗ್ಸಲ್ಲೂ ಇಲ್ಲ. ನೀವು ಈ ಡೈಲಾಗ್ನ ಕೇಳೋದು ಬಿಗ್ ಸ್ಕ್ರೀನಲ್ಲಿ ಮಾತ್ರ ಸಿನಿಮಾ ರಿಲೀಸ್ ಆದಾಗ. ಅದಕ್ಕೂ ಮುಂಚೆ Guarantee News ಚಾನಲ್ಗೆ ಎಕ್ಸ್ಕ್ಲೂಸಿವ್ ಆಗಿ ಈ ಒಂದು ಡೈಲಾಗ್ ಹೇಳಿದ್ರು. ಅದ್ರ ಜೊತೆಗೆ ಅವ್ರದ್ದು ಸಿನಿಮಾ ಜರ್ನಿ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹಂಚ್ಕೊಂಡಿದ್ರು. ಇದು maasthi ಸರ್ ಜೊತೆಗೆ ಭೀಮಾ ಸಿನಿಮಾದ ಸ್ಪೆಷಲ್ ಮಾತುಕತೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.